ಎಣ್ಣೆ ಹೊಡೆಯೋದಕ್ಕೆ ನಾವು ತಗೊಬಂದಿದ್ದೀವಿ.
ನೋಡಿ ಸರ್, ಇದು ಪೆಪ್ಸಿ ಪೆಪ್ಸಿ ಕಂಪ್ನಿ ಪೆಪ್ಸಿ ತಂಪು ಪಾನೀಯ ಅಂತ ನಮ್ಮ ಇಂಡಿಯಾ ಜನತೆ ಕುಡಿತಾರೆ ಇದನ್ನ.
ತಂಪು ಪಾನೀಯ.
ಇದನ್ನ ಎಕ್ಸ್ಪೈರಿ ಡೇಟ್ ನೋಡಿ, ಹದಿನಾರು ಹನ್ನೊಂದು ಒಂಬತ್ತು, ಅಲ್ಲಿ ಒಂಬತ್ತನೇ ತಾರೀಕು ಎರಡು ಹನ್ನೊಂದನೇ ತಿಂಗಳು ಹದಿನಾರನೇ ಇಸ್ವಿ.
ಇಸ್ವಿ
ಇದನ್ನ ಇಪ್ಪತ್ತೆಂಟನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಹದಿನೇಳನೇ
ಮಾರಾಟ ಮಾಡಿದ್ದಾರೆ.
ವರ್ಷದಲ್ಲಿ ಮಾರಾಟ ಮಾಡಿದ್ದಾರೆ. ಇದು ಬೆಸ್ಟ್ ಬಿಫೋರ್ ಬಂದು ತ್ರೀ ಮಂತ್ಸ್. ನೋಡಿ ಇಲ್ಲಿ ಬೆಸ್ಟ್ ಬಿಫೋರ್ ತ್ರೀ ಮಂತ್ಸ್. ಆದ್ರೆ ಇದ್ರ ಒಳಗಡೆ ಇದೆ ನೋಡಿ,
ಜೂನ್
ಒಳಗಡೆ ಏನೋ ಕಾಣ್ತಾ ಇದೆ,
ಈ ಕಡೆ ಈ ಕಡೆ ಈ ಕಡೆ ಕಾಣಿಸುತ್ತೆ.
ಅದು ನಿಮಗೆ ಕಾಣ್ತಾ ಇದೆಯೋ ಇಲ್ಲೋ ಗೊತ್ತಾಗ್ತಿಲ್ಲ. ನೋಡಿ ತೋರಿಸ್ತೀವಿ, ಕಾಣ್ತಾ ಇದೆಯಾ?
ಹ್ಞೂ, ಇವಾಗ ಓಪನ್ ಮಾಡಿ.
ಕಾಣಿಸ್ತಾ ಇದೆ.
ಈಗ ಓಪನ್ ಮಾಡ್ತೀವಿ ನೋಡಿ, ಗ್ಯಾಸ್ ಇಲ್ಲ.
ಶೇಕ್ ಮಾಡಬೇಡಿ,
ಇಲ್ಲಿ ನೋಡಿ, ಸೀಲ್ ನೋಡಿ, ಸೀಲ್ ಓಪನ್ ಆಗಿಲ್ಲ. ದಯವಿಟ್ಟು ಗ್ಯಾಸು ಬಂದಿಲ್ಲ, ಸೀಲ್ ಓಪನ್ ಆಗಿಲ್ಲ.
ಗ್ಯಾಸು ಬಂದಿಲ್ಲ.
ನೋಡಿ, ಸೀಲ್ ಈಗ ಓಪನ್ ಆಗ್ತಾ ಇದೆ ನೋಡಿ, ದಯವಿಟ್ಟು ಸೀಲ್ ನೋಡಿ.
ಹಂಗೆ ಹಂಗೆ
ಈಗ ಸೀಲ್ ಓಪನ್ ಆಯ್ತು. ಇದ್ರ ಒಳಗಡೆ ನೋಡಿ, ಏನೋ ತೇಲ್ತಾ ಇದೆ,
ಹಾಕಿ ಲೋಟಕ್ಕೆ
ಏನೋ ತೇಲ್ತಾ ಇದೆ ನೋಡಿ. ಈಗ ಲೋಟಕ್ಕೆ ಹಾಕ್ತಿವಿ,
ಬರ್ತಾರೆ, ಜೋರ ಹಾಕಿದ್ರೆ ಬರ್ತದೆ. ಇಲ್ಲ
ಹ್ಞೂ ಹ್ಞೂ
ಇಲ್ಲ, ಮತ್ತೆ ಇನ್ನೊಂದು ಗ್ಲಾಸ್ ಹಾಕಿ,
ಬರ್ಲಿಲ್ಲ, ಅದು ಒಳಗಡೆ ಕಾಣ್ತಾ ಇದೆ ನೋಡಿ, ಬರ್ಲಿಲ್ಲ.
ಇನ್ನೊಂದು ಗ್ಲಾಸ್
ಅದು ಏನಿನ ಏನೋ ಇದು ಕಣೋ.
ಇದನ್ನ
ಅಲ್ಲ, ಇನ್ನೊಂದು ಗ್ಲಾಸ್ ಹಾಕಿ. ಫುಲ್ ಪೆಪ್ಸಿನೇ ಡಂಪ್ ಮಾಡ್ಬಿಡಿ.
ಬಂತು ಬಂತು, ಜೋರಾಗಿ ಹಾಕಿ, ಜೋರಾಗಿ ಹಾಕಿ, ಜೋರಾಗಿ ಹಾಕಿ.
ಅಲ್ಲ, ಜೋರ ಹಾಕ್ತಾರೆ, ಹಿಂದೆ ಹೋಗುತ್ತೆ.
ಹಾ ಬಂತು.
ಹಾ, ಎಸ್,
ನೋಡಿ, ಇದು ಪೆಪ್ಸಿಯ
ಏನಾಯ್ತು?
ಸರಿ ಆಯ್ತು.
ಕತೆ.
ಕಡ್ಡಿ ಕಡ್ಡಿ ಎತ್ಕೋದಿಪ್ಪ.
ತೋರಿಸ್ತೀನಿ, ತೆಗೆದ್ಬಿಡ್ತೀನಿ ಕಡ್ಡಿಲಿ.
ಹುಳನ ಹುಳನ ಏನು ಗೊತ್ತಿಲ್ಲ,
ಅಲ್ಲ, ಇನ್ನೊಂದು ಇನ್ನೊಂದು.
ಇದು ನಮ್ಮ ಇಂಡಿಯಾದಲ್ಲಿ ನಡೀತಾ ಇರೋ ಪೆಪ್ಸಿಯ ಕತೆ.
ಸಾಕಿದ್ರೆ
ಪಾಚಿ.
This is Pepsi. ಇದನ್ನ ನಾವು ತಂಪು ಪಾನೀಯ ಅಂತ ಕುಡಿತೀವಿ.
ಜನಗಳೆಲ್ಲ ತಂಪು ಪಾನೀಯ ಅಂತ ಕುಡಿತಾ ಇದೀವಿ.
ದಯವಿಟ್ಟು ಇದನ್ನ ಶೇರ್ ಮಾಡಿ.
ತಗೊಳಲ್ಲ.
ಮುಂದೆ ಈ ತಂಪು ಪಾನೀಯನ ಕುಡಿಯೋದನ್ನ ತಪ್ಪಿಸಿ. ದಯವಿಟ್ಟು ರೈತರ ಮಿತ್ರ ಎಳನೀರ್ನ ಸೇವಿಸಿ.
ಎಳನೀರು, ನಿಂಬೆಹಣ್ಣು
ಇದು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇರೋದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. Thank you.
ಇಲ್ಲೇ ತೋರಿಸ್ಬಿಡಿ ನಮ್ಮನ್ನ.
ದಯವಿಟ್ಟು
ದಯವಿಟ್ಟು ಇದನ್ನ ಯೂಸ್ ಮಾಡಬೇಡಿ,
ಇದನ್ನ ಯೂಸ್ ಮಾಡಬೇಡಿ, ಪ್ಲೀಸ್ ಶೇರ್ ಮಾಡಿ.
ಎಲ್ಲರಿಗೂ ಶೇರ್ ಮಾಡಿ.
ದಯವಿಟ್ಟು ಎಲ್ಲರೂ ಶೇರ್ ಮಾಡಿ.
ಯಾರು ಯೂಸ್ ಮಾಡಬೇಡಿ.
ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಯಾವ್ದು.